ತಿರುಮಲ ಶಾಲೆ Ballari ಜಿಲ್ಲೆಯಲ್ಲಿ ನವೀನ್ ಪಾವಗಡ ಸರ್ ಅವರ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ವಿ. ಅದು ಸಡನ್ ಆಗಿ ಫಿಕ್ಸ್ ಆಗಿರ್ತಕ್ಕಂಥ ಕಾರ್ಯಕ್ರಮ. ಸೊ ಈ ಒಂದು ಕಾರ್ಯಕ್ರಮದಲ್ಲಿ ಏನಂತಂದ್ರೆ ನನಗೆ ಹೇಳಿದ್ರು ಸರ್, ಈ ತರ ಬರ್ತಾ ಇದ್ರ ಸರ್ ಅವರು, ಒಂದು ಅರೇಂಜ್ಮೆಂಟ್ ಕೊಡ್ರಿ ಅಂತ ಹೇಳಿ. ನಾವು ಸರ್ ಆಯ್ತು ಹೇಳಿ ಸರ್ ಬರ್ಲಿ ಅಂತೇಳಿ ನಾವು ಬೆಳಗ್ಗೆನೆ ಬಂದ ತಕ್ಷಣ ಹೇಳಿದ್ವಿ. ಇವತ್ತೊಂದು ಎಕ್ಸಾಮ್ ಇದೆ, ಎಕ್ಸಾಮ್ ಇದ್ರು ಕೂಡ ಸ್ವಲ್ಪ ಪೋಸ್ಟ್ಪೋನ್ ಮಾಡಿ ಅವ್ರಿಗೆ ಅವಕಾಶ ಕೊಟ್ಬಿಡೋಣ ಸರ್ ಅವ್ರಿಗೆ. ಆದ್ರೂ ಒಂದ್ಸರಿ ನಾನು ಅದನ್ನ ಸ್ಕ್ರೋಲ್ ಮಾಡ್ತಾ ಹೋದೆ ಅವ್ರ ಯೂಟ್ಯೂಬ್ ಚಾನಲ್ನ. ಅದರಲ್ಲಿ ಮಾತುಗಳು ನೋಡಿದ್ರೆ ನಾನೇ ಒಂದು, ನಾನು ಆಕ್ಚುಲಿ ಜಾಸ್ತಿ ಮೊಬೈಲ್ ನೋಡಲ್ಲ. ಇವ್ರ ಮಾತುಗಳು ನೋಡ್ತಾ ನೋಡ್ತಾ ಅದು ಯೂಟ್ಯೂಬ್ ಚಾನಲ್ ಬಹಳಷ್ಟು ಎಲ್ಲ ಒಂದು ಸುಮಾರು ಸರಿಸುಮಾರು ಒಂದು ಅವರ್ ಆ ಒಂದು ಸ್ಪೀಚ್ಗಳನ್ನ ನೋಡ್ತಾ ಇದ್ದೆ. ಅದಾದ್ಮೇಲೆ ಇಲ್ಲಿ ಬಂದ್ಮೇಲೆ ಪ್ರತ್ಯಕ್ಷವಾಗಿ ನೋಡಿದಾಗ ಗೊತ್ತಾಯ್ತು. ಅಂದ್ರೆ ಸಾರ್ವಜನಿಕ ಮಾತಾಡ್ತಾ ಇದ್ರೆ ಸಾಯಂಕಾಲವರೆಗೆ ಮಾತಾಡಿದ್ರು ನಮಗೆ ಕೇಳ್ಕೊಂತಾನೆ ಕುಂದ್ರಬಹುದು ಅಂತಕ್ಕಂಥದ್ದು, ಊಟ ಬೇಡ ಏನ್ ಬೇಡ ಅಂತ ಏನಂದ್ರೆ ಹೌದಾನೆ ಅದೇ ತರ. ಸೊ ತುಂಬಾ ಧನ್ಯವಾದಗಳು ಸರ್, ನಮ್ಮ ಒಂದು ಶಾಲೆಗೆ ಬಂದ್ಬಿಟ್ಟು ಮಕ್ಕಳಿಗೆ ತಮ್ಮ ಒಂದು ಅದ್ಭುತವಾದಂತಹ ನುಡಿಗಳನ್ನ ಹೇಳಿದ್ದಕ್ಕೆ ತುಂಬಾ ಧನ್ಯವಾದಗಳನ್ನ ಶಾಲೆ ಪರವಾಗಿ, ಶಿಕ್ಷಕರ ಪರವಾಗಿ, ತಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ.